ಹಿಂಗ ಹಿಂಗ ಇಲ್ಲಿ ಬರ್ಲಾಕ, ಹಿಂಗ ಎದುರು ಬರ್ಲಾಕ ಆ ಹುಡುಗ ಕಾಣಿಸ್ತಾನ ಅವ್ರಿಗೆ. ಯಾರಿಗೆ? ಸ್ವಾಮಿ. ಸ್ವಾಮಿ ಕಾಣನ. ಸ್ವಾಮಿ ಏನ್ ಮಾಡ್ತಾರಂದ್ರ ಆ ಬಂಗಾರ ಅದು ತನ್ನ ದುಂದಿನ ತನ್ನ ಸಂಸಾರ ಮಕ್ಕಳು ಮರಗಳಿಗೆ ಏನ್ ಮಾಡ್ತಾರಂದ್ರೆ ಆಟದ ಸಾಮಾನು ಅದು ಇದು ತಗೊಂಡು ಆ ರೊಕ್ಕ ಎಲ್ಲ ಅಲ್ಲೇ ಖರ್ಚು ಮಾಡಿ ಬರ್ತಾರೆ. ಖರ್ಚು ಮಾಡಿ ಬಂದಾಗ ಈ ಹುಡುಗ ಕೇಳ್ತಾನ, ನಂಗೆ ಲಿಂಗ ಬೇಕು ಲಿಂಗ ಬೇಕು ಅಂತ ಅಂದಾಗ ನಾ ಏನ್ ಕೊಡ್ಲಪ್ಪ ಅಂತ ಅವನು ಸ್ವಲ್ಪ ಮುಜುಗುರ ಹಾಕೊಂಡು ಅವ ಏನ್ ಮಾಡ್ತಾನ, ಇವನಿಗೆಲ್ಲ ತಿಳಿತದ ಕುರಿ ಕಾಯವನ, ಯಾವ ಲಿಂಗ ಕೊಟ್ರೆ ಇವ ಲಿಂಗನೇ ತಿಳ್ಕೊತಾನ ಅಂತ ತಿಳ್ಕೊಂಡು ಅವ ಏನ್ ಮಾಡ್ತಾನ, ಆ ಗುರು ಆಯ್ತಪ್ಪ ನೀ ಶಾಂತ ಆಗು, ನೀ ಕೂಡು, ಹಂಗೆ ಕೂಡ್ಲಾಕ್ ಬರಲ್ಲ, ನೀ ಕೂಡು, ಇಲ್ಲಿ ಕುಂತ ಮೇಲೆ ನಾನೆಲ್ಲ ಕೂಡ್ತೀನಿ ಅಂತಂದಾಗ ಅಲ್ಲಿ ಆ ಕುರಿ ಹಿಕ್ಕಿ ಬಿಡ್ತಾವಲ್ಲ, ಕುರಿ ಹಿಕ್ಕಿ ತಗೊಂಡು ಒಂದ್ ಹಿಕ್ಕಿಯನ್ನ ಕೈದಾಗ ತಗೊಂಡು ಒಂದು ಬಟ್ಟೆದಾಗ ಕಟ್ಕೊಂಡು ಏನ್ ಮಾಡ್ತಾರಂದ್ರ, ಈ ಲಿಂಗ ನಾ ಕೊಡ್ತೀನಿ, ಇದು ಬಿಚ್ಚಬಾರ್ದು, ಮತ್ತೆ ಅದ್ರ ಮೇಲೆ ನೀರ್ ಹಾಕ್ಬಾರ್ದು, ಅದು ನೀರ್ ಹಾಕಿದೆ ಅಂದ್ರೆ ಕರಗಿ ಹೋಗ್ತದ, ಅದು ಮಾಡಬಾರ್ದು. ನಿಂದ ಏನ ಹಿಕ್ಕಿದ ಒಂದು ಆ ಡಿಗ್ಗಿ ಇರ್ತದಲ್ರಿ, ಆ ಡಿಗ್ಗಿದಾಗ ಒಯ್ದು ನೀನು ಇಡಬೇಕು. ಆ ಡಿಗ್ಗಿದಾಗ ಇಟ್ಟು ದಿನನಿತ್ಯ ಅದಕ್ಕೆ ಪೂಜಾ, ಅಭಿಷೇಕ, ಪತ್ರಿ ಎಲ್ಲವನ್ನ ಏರಿಸಿ ನೀನು ಪೂಜಾ ಭಕ್ತಿಯಿಂದ ಮಾಡಬೇಕು ಅಂತಂದಾಗ ಆ ಹುಡುಗ ಬಹಳ ಸಂತೋಷದಿಂದ ಭಕ್ತಿ ಶ್ರದ್ಧೆಯಿಂದ ಆ ಹಿಕ್ಕಿಯನ್ನ ಕೊಟ್ಟ ಲಿಂಗವನ್ನ ಆ ಇದರಲ್ಲಿ ತಮ್ಮ ಒಂದು ಡಿಗ್ಗಿಯಲ್ಲಿ ಇಟ್ಟಾಗ ದಿನನಿತ್ಯ ಏನು ಕುರಿ ಆಡು ಹಾಲು ಇರ್ತಾವಲ್ರಿ, 100 200 ಲೀಟರ್ ಎಷ್ಟೇ ಆಗಲ್ಲ ಅದ್ರ ಮೇಲೆ ಅಭಿಷೇಕ ಮಾಡವು. ದಿನ ಮನೆಗೆ ಹೋಯ್ತಿದ್ದ ತಂದೆ ಅಂತನ, ಇವ ಹುಡುಗ ಈ ಹುಚ್ಚಾಗೇನ ಪಾರ ಇದು, ದಿನ ಮನೆಗೆ ನೂರಾರು ಲೀಟರ್ ಹಾಲು ಬರ್ತೀವಿ, ಇವತ್ತು ಹಾಲೇ ತರ್ಲಾಗೇನ ಅಂತ ಹೇಳಿ ಕೆಲವು ದಿವಸ ನಂತರ ತಂದೆ ಹೊಲಕ್ ಬರ್ತಾನ್ರಿ. ತಂದೆ ಹೊಲಕ್ ಬಂದಾಗ ಇವ ಏನ್ ಮಾಡ್ತಾನ, ಅದೇ ಅಭಿಷೇಕ ಪೂಜೆ ಮಾಡ್ತಾ ಇರ್ತಾನ. ಅಭಿಷೇಕ ಪೂಜೆ ಮಾಡೋ ಹೊತ್ತಿಗೆ ಇದು ಏನ್ ಮಾಡ್ತಿದ್ವಿ ಅಂತ ಅನ್ನೋದು, ಇದು ಶ್ರೀಶೈಲ ಮಲ್ಲಿಕಾರ್ಜುನ ಲಿಂಗ ಅದ ಅಂತ. ಏ ಇಲ್ಲೇ ಲಿಂಗ ಇರ್ತದೋ ಹೊಲದಾಗ, ಕುರಿ ಹಿಕ್ಕಿದ ಲಿಂಗ ಇರ್ತದ ಅಂತ ಏನ್ ಮಾಡ್ತಾನ, ಅವ್ನ ತಂದೆ ಕಾಲಿಲಿ ಲಿಂಗ ಒದ್ದು ಬಿಡ್ತಾನ್ರಿ. ಅದು ಕಾಲಿನಿಂದ ಕುರಿ ಆ ಡಿಗ್ಗಿಗೆ ಒದ್ದಾಗ ಏನಾಗ್ತದ ಅವನಿಗೆ, ಆ ಮಗನಿಗೆ ಸಿಟ್ಟು ಬಂದಿರ್ತದ ಅವನಿಗೆ. ಏನ್ ನಾನು ಪೂಜೆ ಮಾಡೋ ನನ್ನ ದೇವರಿಗೆ, ನನಗೆ ನನ್ನ ತಂದೆ ಯಾರು ತಂದೆ ಇರ್ಲಿ ಏನೇ ಇರ್ಲಿ, ಇದು ಒತ್ತನಲ್ಲ ಅಂತ ತಿಳ್ಕೊಂಡು ಅವನ ಕೈದಾಗಿಂದ ಅದು ಕೊಡ್ಲಿಕ್ಕೆ ಹಂಗ ಕುರುಬರ ಕೈದಾಗ ಒಂದು ಕತ್ತಿ ಗೊಂಗಡಿ ಇದ್ದೇ ಇರ್ತಾವ, ತಗೊಂಡು ಹೊಡೆದಂತ ಕುತ್ತಿಗೆ ಹೊಡೆದಾಯ್ತಲ್ಲ, ರುಂಡನೆ ಹಾರ್ತು ಅಂತ ಅದು ಪುರಾಣಗಾರರು ಪ್ರವಚನದಾರ ಬರ್ತಾ ಇರ್ತಾವ. ಆದ್ರೂ ಆ ಭಗವಂತನ ಒಲೆ ಮೇಲಿಂದ ಮತ್ತೆ ಅದು ಅವರ ತಾಯಿ ಮನೇಲಿಂದ ಓಡ್ಕೋತ ಬಂದು ಯಾಕೆ ಹಿಂಗ್ ಮಾಡಿದೆ ಯಾಕೆ ಹಿಂಗ್ ಮಾಡಿದೆ ಅಂದಾಗ, ನಾನು ಲಿಂಗಯ್ಯನಿಗೆ ಹಿಂಗ್ ಒದ್ದಿನ ಕಡೆ ನಾನು ಹಿಂಗ್ ಮಾಡಿದೆ ಅಂದಾಗ ಆ ಒಳಗಿಂದ ಲಿಂಗಯ್ಯನೇ ಪ್ರತ್ಯಕ್ಷ ಆದ ಅಂತ ಆ ಪ್ರವಚನಕಾರರು ಪುರಾಣಕಾರರು ಹೇಳ್ತಾರೆ. ಆ ಭಗವಂತನ ಶ್ರೀಶೈಲ ಮಲ್ಲಿಕಾರ್ಜುನನೇ ಪ್ರತ್ಯಕ್ಷ ಆಗಿ ಮತ್ತೆ ತಂದೆಗೆ ಹೆಂಗದ ಹಂಗೆ ಸ್ವರೂಪವನ್ನು ಕೊಟ್ಟು ಅದು ಒಂದು ಬೆಳವಣಿಗೆ ಆಗ್ತು ಅಂತ ಬರ್ತದ. ಆದ್ರೆ ನಮ್ಮ ಶರಣರ ಪ್ರಕಾರ, ನಮ್ಮ ಇದ್ರ ಪ್ರಕಾರ ಅವ್ರೇನು ಹಿಕ್ಕಿಯಲ್ಲಿ ಪೂಜೆ ಮಾಡ್ತಿದ್ರು, ಗುರು ಬಸವಣ್ಣನ ಸಂದೇಶವನ್ನು ಅವ್ರ ಕಿವಿಗೆ ಮುಟ್ಟ್ಯದ. ಗೊಲ್ಲಾಳೇಶ್ವರ ಈ 12ನೇ ಶತಮಾನದ ಗುರು ಬಸವಣ್ಣನ ಸಂದೇಶವನ್ನು ಮುಟ್ಟಿದ್ದಕ್ಕಾಗಿ ಅವ್ರು ಏನ್ ಮಾಡಿದ್ರು ಅಂದ್ರೆ ಕಲ್ಯಾಣಕ್ಕೆ ಬಂದು ದೀಕ್ಷೆಯನ್ನ ತೆಗೆದುಕೊಂಡು ಇಷ್ಟಲಿಂಗವನ್ನ ತೆಗೆದುಕೊಂಡು ಪೂಜೆಯನ್ನ ಮಾಡಿದ್ದು. ಇವತ್ತು 10 ವಚನಗಳು ಸಿಕ್ಕವು ನಮಗೆ, 10 ವಚನ ಸಿಕ್ಕವು ಸರ್. ಅದರಲ್ಲಿ ಒಂದೇ ವಚನ, ಮಹತ್ವದ ಒಂದೇ ವಚನ ಹೇಳ್ತೀನಿ. ದೇವರ ಬಗ್ಗೆ ಒಂದು ಕಲ್ಪನೆ ಅವರು ಕೊಡ್ತಾರ. ದೇವರು ನೀ ಕಲ್ಲಿನ ದೇವರು ಮಾಡಿದಿ ಅಂದ್ರ ಅದು ಉಳಿ ಇರ್ತದಲ್ಲ, ಮತ್ತೆ ಅದಕ್ಕೆ ಯಾಕೆ ಅಂಜಬೇಕು ಅಂತಾರ ಅವ್ರು. ಉಳಿಗೆ ಅನ್ಸ್ತ ನೋಡ್ರಿ, ಕಲ್ಲು ಹೊಡಿತಾ ಹೋದ್ರೆ, ಪೆಟ್ಟು ಹೊಡಿತಾ ಹೋದ್ರೆ ಅದು ಉಳಿ ಮನೆಗೆ ಅನ್ಸ್ತದಲ್ಲ, ಸಣ್ಣ ಮನೆನೇ ಅದ್ರ ಮೂಲಿ ಉಳಿ ಅದು ಅನ್ಸ್ತದಲ್ಲ, ಮತ್ತೆ ಹಂಗೆ ಹಂಗೆ ನೀ ಕಲ್ಲು ದೇವ್ರು ಆಗ್ತದ ಅಂತಾರ ಅವ್ರು. ನೀವು ಕಟ್ಟಿಗೆ ದೇವ್ರು ಮಾಡಿದ್ರಿ ಅಂದ್ರೆ ಉರಿ ಹಚ್ಚಿದ್ರೆ ಅದು ಪೂರ ಭಸ್ಮ ಆಗೋಯ್ತದ.
ಮತ್ತು ಮಣ್ಣಿನ ದೇವರು ಮಾಡಿದ್ರೆ ಅಂದ್ರೆ ನೀರು ಹಾಕಿದ್ರೆ ಪೂರಾ ಕರಗಿ ಹೋಗ್ತದೆ. ಇದಕ್ಕೆ ಹೆಂಗ ದೇವರು ಅಲ್ಲಿಗೆ ಬರ್ತದ ಅಂತ ತಿಳ್ಕೊಂಡು ಆ ದೇವರ ಕಲ್ಪನೆಯನ್ನ ಗುರು ಬಸವನವರು ಕೊಟ್ಟಿರ್ತಕ್ಕಂಥ ಇಷ್ಟಲಿಂಗವನ್ನ, ಜಗತ್ತಿನ ಆಕಾರವಾದ ಪರಮಾತ್ಮ ಇದು ದೇವರ ಸ್ವರೂಪ, ದೇವರ ಹೊರಗಿಲ್ಲಪ್ಪ, ದೇವರು ನಮ್ಮ ಒಳಗದನ. ಆ ಒಳಗಿಂದ ಲಿಂಗವನ್ನ ಕಾಣ್ಲಿಕ್ಕೆ ಭಗವಂತ ಬಸವಣ್ಣರು ಇದನ್ನ ಕನ್ನಡಿ ರೂಪದಲ್ಲಿ ನಮ್ಗೆ ಲಿಂಗವನ್ನ ಕೊಟ್ಟಿದಾರಲ್ಲ, ಒಳಗಿನ ಲಿಂಗವನ್ನ ನೋಡ್ಲಿಕ್ಕೆ ಇದನ್ನ ಲಿಂಗವನ್ನ ಇಷ್ಟಲಿಂಗ ನಮ್ಗೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಇವತ್ತು ಗೊಲ್ಲಾಳೇಶ್ವರ ಅವರ ಪೂಜೆಯನ್ನ ಮಾಡಿಕೊಂಡು 10 ವಚನವನ್ನ ಬರೆದು ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡು ಇಡೀ ಇವತ್ತಿಗೂ 3 ಸಲ ಜಾತ್ರೆ ಆಗ್ತದ್ರಿ. ಇದೇ ಗೊಲಗೇರಿ, ಇಲ್ಲೇ ಸಮೀಪದ ಸಿಂದಗಿ ತಾಲೂಕ ಗೊಲಗೇರಿಗೆ ಯಾರು ಹೋಗಿ ನೋಡ್ಬೋದು. ಅಲ್ಲಿ ತಳವಾರ ಅಂತ ಒಂದು ಸಣ್ಣ ಹಳ್ಳಿ ಇದೆ, ಅಲ್ಲಿ ಹುಟ್ಟಿದ್ರು. ಗೊಲಗೇರಿಯಲ್ಲಿ ಅವರ ಒಂದು ಸಮಾಧಿ, ದೇವರ ಒಂದು ಜಾತ್ರೆ, ರಥೋತ್ಸವ ಆಗ್ತದ, ಲಕ್ಷಗಟ್ಟಲೆ ಜನ ಸೇರ್ತಾರ. ಅವರು ಮೂರು ಸಲ ಜಾತ್ರೆ ಮಾಡ್ತಾರೆ. ವಿಶೇಷವಾಗಿ ಇವತ್ತು ಅಮಾವಾಸ್ಯೆ ದಿವಸ ಅವರು ಹುಟ್ಟಿದ್ದ ಒಂದು ಹಬ್ಬವನ್ನು ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಲ್ಲ, ಅಂತ ವೀರ ಗೊಲ್ಲಾಳೇಶ್ವರು ಬಸವಾದಿ ಶರಣರನ್ನ ಅವತ್ತು ಒಪ್ಕೊಂಡು ಎಲ್ಲಾ ಶರಣರ ಜೊತೆ ಅವರನ್ನ ಒಡನಾಡಿನಲ್ಲಿ ಕಾಯಕವನ್ನ ಮಾಡಿ ತಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಂಡರಲ್ಲ, ಅಂತ ಒಂದು ಸಾರ್ಥಕ ಶರಣರ ಜೀವನ ನಾವು ಪೂಜೆ ಮಾಡಿ ಅವರನ್ನ ನೆನೆಸಿ ನಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೋಬೇಕು ಅಂತ ಹೇಳಿ ಇವತ್ತ ನಾವು ಗೊಲ್ಲಾಳೇಶ್ವರನ್ನ ನೆನೆಸ್ಕೋತಾ ಇದೀವಿ. ಈ ಎರಡನೇದಾಗಿ ಹೇಮರೆಡ್ಡಿ ಮಲ್ಲಮ್ಮರ ತಾಯಿಯವ್ರ ಬಗ್ಗೆ ಒಂದ್ ಎರಡು ಮಾತು ಕೇಳಬೇಕು. ಯಾಕಂದ್ರೆ ಏ ಹೇಮರೆಡ್ಡಿ ಮಲ್ಲಮ್ಮ ಅವ್ರು ರೆಡ್ಡಿ ಜಾತಿಯವರು ಅಲ್ರಿ, ನಾವ್ಯಾಕೆ ಮಾಡ್ಬೇಕ್ರಿ, ಅವ್ರು ಕುರುಬ ಜಾತಿಯವ್ರಿ, ನಾವ್ಯಾಕ್ರಿ ಅಂತಲ್ಲ. ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು ಇಡೀ ಈ ಸಮಾಜಕ್ಕೆ ಹೆಣ್ಣು ಹೇಗೆ ಬದುಕಬೇಕು, ಅತ್ತಿ ಮಾವನ ಮನೆಗೆ ಹೇಗೆ ಸಂಸಾರ ಮಾಡಬೇಕು ಅಂತ ಈ ಜಗತ್ತಿಗೆ ಕಲಿಸಿಕೊಟ್ಟವ್ರು ಯಾರಾದ್ರೂ ಹೆಣ್ಮಕ್ಳಿದ್ರೆ ಹೇಮರೆಡ್ಡಿ ಮಲ್ಲಮ್ಮನವರು. ಹೇಮರೆಡ್ಡಿ ಮಲ್ಲಮ್ಮನವ್ರಿಗೆ ನಾವು ನೆನೆಸ್ಕೋಬೇಕು. ಇಡೀ ಜಗತ್ತಿನಾಗ ಯಾರಾದ್ರೂ ಹೆಣ್ಮಕ್ಳು ಅವರ ಒಂದು ಪಾಠ ಕಲ್ತರ ಒಟ್ಟ ಯಾರ ಮನೆಯೂ ಜಗಳ ಆಗಲ್ಲ, ಯಾರ ಮನೆಯೂ ಕಿರಿಕಿರಿ ಆಗಲ್ಲ ಅಂತ ಒಂದು ಸುಂದರವಾದ ಜೀವನವನ್ನ ತಾಯಿ ಹೇಮರೆಡ್ಡಿ ಮಲ್ಲಮ್ಮವರು ನೆನೆಸ್ತಾರ. ಇದೇ ಸಿರಿಸೆಲ್ಲ ಮಲ್ಲಿಕಾರ್ಜುನ ಪಕ್ಕದಲ್ಲಿ ಅವ್ರ ಊರದ, ಅವ್ರ ಊರ ತಂದೆ ಅವರು ಶಿವಭಕ್ತರು, ಅವ್ರ ಮಾವನೂ ಶಿವಭಕ್ತರು. ಆದ್ರೆ ಮಾವ ಚಲೋ ಇದ್ದ, ಅವ್ರ ಮನ್ಯಾಗ ಅತ್ತಿ ಮತ್ತು ಅವ್ರ ನೆಗಣಿದ್ದ ಎಷ್ಟು ಕಾಟ ಕೊಡ್ತಿದ್ರಿ ಅವರಿಗೆ. ಅವ್ರ ಲಗ್ನಕ್ಕಿಂತ ಮೊದಲೇ ಅವರು ಸಿರಿಸೆಲ್ಲ ಮಲ್ಲಿಕಾರ್ಜುನ ಸಾಕ್ಷಾತ್ಕಾರ ಮಾಡ್ಕೊಂಡ ನಾನು ಒಂದು ಮಾತು ಹೇಳ್ತೇನೆ ನಿಮ್ಗೆ. ಅವ್ರು 10 ವರ್ಷ ಇದ್ದಾಗ ಸಿರಿಸೆಲ್ಲ ಮಲ್ಲಿಕಾರ್ಜುನ ಸ್ವಾಮಿ ವೇಷದಾಗ ಬಂದು ಅವ್ರ ಮನ್ಯಾಗ ಪ್ರಸಾದ ಮಾಡ್ತಾರ. ಅವ್ರ ಮೈಯೆಲ್ಲ ಅವ್ರ ಮನ್ಯಾಗ ಬರಕಿನ ಮೊದಲ ಆ ಸ್ವಾಮಿ ಮೈಯೆಲ್ಲ ಹುಣ್ಣಾಗಿತ್ತಂತ್ರಿ. ಮೈಯೆಲ್ಲ ಹುಣ್ಣಾದ್ರೆ ಯಾರೂ ಜನ ಅವರಿಗೆ ಬಲ್ ಕರಿತಾ ಇದ್ದಿಲ್ಲ. ಆದ್ರೆ ಈ ಮಲ್ಲಮ್ಮ ತಾಯಿಯವರು ಮನೆಗೆ ಕರೆದು ಅವರ ಸೇವೆಯನ್ನ ಮಾಡಿ ಅವರ ಪ್ರತ್ಯಕ್ಷದ ಅಲ್ಲೇ ಅವರು ಸಾಕ್ಷಾತ್ಕಾರ ಪಡ್ಕೊಂಡ್ರು ಅಂತ ಆ ಸ್ವಾಮಿ ಅಂದ ಅವತ್ತು ಆಶೀರ್ವಾದ ಮಾಡಿದ ಸ್ವಾಮಿ ಶ್ರೀಶೈಲ ಮಲ್ಲಿಕಾರ್ಜುನ ಅಂತ ಇವತ್ತು ಇತಿಹಾಸದಲ್ಲಿ ಬರ್ತದ. ಆ ಮಲ್ಲಿಕಾರ್ಜುನ ಸಾಕ್ಷಾತ್ಕಾರ 10 ವರ್ಷಕ್ಕೆ ಮಾಡ್ಕೊಂಡ್ರು ಅವ್ರು. ಹಾಗಾಗಿ ಮುಂದೆ ಮದುವೆ ಆಗೋ ಹೊತ್ತಿಗೆ ಅವ್ರ ತಾಯಿ ಏನ್ ಹೇಳಿ ಕಳಿಸ್ತಾರಂದ್ರೆ, ನಿನ್ನ ಅತ್ತಿ ಮನೆಗೆ ಕೀರ್ತಿ ತರಬೇಕು, ಜೊತೆಗೆ ಯಾರು ಏನಂದ್ರು ಅವರಿಗೆ ಉಲ್ಟಾ ಮಾತಾಡ್ಬಾರ್ದು, ಯಾರು ಏನೇ ಎಷ್ಟೇ ಕಷ್ಟ ಕೊಟ್ಟರು ಅವರಿಗೆ ಉಲ್ಟಾ ಮಾತಾಡಬಾರ್ದು ನೀನೇನ್ ಮಾಡ್ಬೇಕು? ಅವರ ಸೇವೆ ಮಾಡಬೇಕು, ಗಂಡನ ಸೇವೆ ಮಾಡಬೇಕು, ತಾಯಿ ತಂದೆ ಸೇವೆ ಮಾಡಬೇಕು, ಅತ್ತಿ ಮಾವನ ಸೇವೆ ಮಾಡಬೇಕು. ಜೊತೆಗೆ ಶ್ರೀಶೈಲ ಮಲ್ಲಿಕಾರ್ಜುನ ನಮ್ಮ ಮನೆ ದೇವರದರ, ಅವರ ಪೂಜೆಯನ್ನ ನೀವು ತಪ್ಪಲ್ದೆ ಅವರ ಭಾವನೆ, ಅವರ ಭಕ್ತಿ ಪೂಜೆಯನ್ನ ಮಾಡ್ತಾ ಇರಬೇಕು ಅಂತ ಕಲಿಸಿಕೊಟ್ಟವರು ಅವರ ಗುರುಗಳು ಅಂದಿನ ದಿವಸ. ಆದ್ರೆ ಇವರು ಲಗ್ನ ಆಗಿ ಬಂದ ಮೇಲೆ ಅವರ ಅತ್ತಿ ಮತ್ತೆ 5 ಜನ ಅವ್ರ ನೆಗಡಿಂದ ಇರ್ತಾರೆ. ಟೋಟಲ್ 5 ಜನ ಮಕ್ಕಳು ಇರ್ತಾರೆ. ಇವ್ರಿಗೆ ಬಿಟ್ಟು ಇನ್ನ 4 ಜನ. ಇವ್ರೊಬ್ಬರು ಹೇಗಿರ್ತಾರಂದ್ರೆ ದೇವರ ಸ್ವರೂಪ. ಅವ್ರ 4 ದೇವಗಳು ಇದ್ದಂಗ್ರಿ, 4 ರಾಕ್ಷಸರು ಇದ್ದಂಗೆ. ಇವ್ರ ಮ್ಯಾಗ ಇಲ್ಲದ ಅಪವಾದ ಹೊರಸೋದು, ಇಲ್ಲದ ಅಪವಾದ ಹೊರಸೋದು. ಇವ್ರು ಅವರೇ ಹಾಲು ಕುಡಿಯೋದು, ಇವ್ರು ಹಾಲು ಕುಡ್ದಾಗ ಅಂತ ಹೇಳೋದು, ಅಥವಾ ಏನಾರು ಖರಾಬ್ ಮಾಡಾಕದು ಈಕಿನೇ ಮಾಡಿದ ಅಂತ ಅನ್ನೋದು. ಈಕಿಂದ ಏನಾದ್ರೆ ಹುಟ್ಟಿಂದ ಹಿಡಿದು ಇವ್ರ ತಾಯಿಯವ್ರದ್ದು ಏನಾದ್ರು ದಾನ, ಧರ್ಮ, ಪರೋಪಕಾರ ಆ ಜೀವನವನ್ನ ನಡೆಸಿಕೊಟ್ಟು ಯಾರು ಬರ್ತಾರ ಅವ್ರಿಗೆ ಪ್ರಸಾದ ಕೊಡೋದು, ಯಾರು ಬರ್ತಿಗೆ ಅವ್ರು ದಾನ ಮಾಡೋದು. ಸುಮಾರು ಒಂದ್ 2 ಗಂಟೆ ಪ್ರವಚನ ಮಾಡ್ಬೋದು ಅವ್ರದ್ದು. ಆದ್ರೆ ಸಮಯದ ಒಂದು ಇತಿಮಿತಿ ಇಟ್ಕೊಂಡು ಆ ತಾಯಿಯವರಿಗೆ ಯಾಕೆ ನೆನೆಸ್ಬೇಕು ಅನ್ನೋದು ಒಂದು ಕೆಲವು ಮಾತ್ರ ನಾವು.
ಸರ್, ಇವ್ರದ್ದು ವಚನವಾನ್ರಿ?
ಆ?
ವಚನಗಳವ?
ವಚನಗಳಿಲ್ಲ, ವಚನ ಸಿಕ್ಕಿಲ್ಲ. ಅವರ ಪವಾಡಗಳು, ಚರಿತ್ರೆ ಅದ.
ಚರಿತ್ರೆ. ಚರಿತ್ರೆ.
ಅವರ ಜೀವನದಲ್ಲಿ ಅತ್ಯಂತ ಪವಾಡಗಳು ಹೇಗೆ ಮಾಡ್ಯಾರಂದ್ರೆ, ತಲೆ ಮೇಲೆ ಬುಟ್ಟಿ ಇಟ್ಕೊಂಡು ಬೀಜ ಇಟ್ಕೊಂಡು ಬಿತ್ಲಿಕ್ ಬರ್ತಾರ. ಆದ್ರ ಅವ ಬೀಜ ಎದುರು ಸ್ವಾಮಿ ಬರ್ತಾನ, ಆ ಬೀಜನ ಅವ್ರಿಗೆ ದಾನ ಮಾಡ್ಬಿಡ್ತಾರ. ಆ ಉಸುಕೆ ಒಯ್ದು ಹೊಲದಾಗ ಬಿತ್ತಾರ, ಅಲ್ಲ ರಾಶಿ ಮಾಡ್ತಾರ. ಅವ್ರ ಪವಾಡ ಇಂಥ ಪವಾಡ ಅವ್ರಿಗೆ. ಆಮೇಲೆ ಕಣ್ಣಿಲ್ದವ್ರಿಗೆ ಕಣ್ಣು ಕೊಟ್ಟಾರ, ಕಷ್ಟದಾಗಿದ್ದವರಿಗೆ ಸೇವೆಯನ್ನ ಮಾಡ್ಯಾರ, ಎಷ್ಟೋ ಸ್ವಾಮಿಗಳಿಗೆ ಮಾರ್ಗದರ್ಶನ ಮಾಡ್ಯಾರ. ಅವರ ಭಾವ ಇದ್ದರೆ ವೇಮನ ಅಂತ. ಅವ ವೇಮನ ದೃಷ್ಟಿ ಇಷ್ಟು ಖರಾಬ್ ಇತ್ರಿ. ಒಬ್ಬರ ವೇಷ ಜೊತೆ ಸಂಪರ್ಕ ಇತ್ತು ಅವನಿಗೆ. ವೇಷ ಜೊತೆ ಸಂಪರ್ಕ ಇದ್ದಾಗ ಸರ, ಒಂದ್ ಸರ್ತಿ ಆ ವೇಷ ಏನ್ ಮಾಡ್ತಾಳಂದ್ರ, ಅದ್ಗಿ ಕೊಳ್ಳಾಗ ಒಂದ್ ಸರ ಇರ್ತದ.
ಮೂಗುತಿ. ಮೂಗುತಿ.
ಆ ಸರ ಮೇಲೆ ಆಕೆಂದು ಒಂದ್ ಮನಸ್ಸು ಬೀಳ್ತದ್ರಿ. ಮೂಗುತಿ ಅಂತ ಸಂತೋಷ ಅಂತಾರ, ಒಂದ್ ಸರ ಅಂತ ತಿಳ್ಕೊರಿ.
ಮೂಗುತಿ. ಹಾ, ಅದೇ. ಹಾ.
ಯಾಕಂದ್ರ ಅದು ಆ ವೇಷ ಹೆಂಡತಿ ಅಂತಾಳ, ಇವರ ಏನು ವೇಮನ ಇಟ್ಟಿದಲ್ಲ ಆ ಹುಡುಗಿ ಅಂತಾಳ, ನಿಮ್ಮ ಅತ್ತಿಗೆ ಕೊಳ್ಳಾಗಿಂದ ಸರ ಕೊಡ್ಬೇಕು, ನಿನ್ ಜೊತೆ ನಾ ಪ್ರೀತಿ ಮಾಡ್ತೇನೆ, ಇಲ್ದ್ರೆ ನಾ ಪ್ರೀತಿ ಬಿಡ್ತೇನೆ ನೋಡು ಅಂತ. ಅವಾಗ ಆಕಿ ಬಹಳ ಆಶ್ಚರ್ಯ ಅನಿಸ್ತದ ಅವನಿಗೆ ವೇಮನಗ. ನಾ ಅತ್ತಿಗೆ ದೇವ್ರ ಅಂತ ತಿಳ್ಕೊಂಡಿದ್ದೆ, ಹೆಂಗ್ ಕೇಳಿ ಅಂತಂದಾಗ ಅವ ಏನೋ ಮಾಡಿ ಅತ್ತಿಗೆ ಕೇಳ್ತಾನ. ಕೇಳಿದಾಗ ಆಯ್ತಪ್ಪ, ನೀನು ಸುಖಿಯಾಗಿರ್ತಿಯಲ್ಲ, ನೀನು ಸಂತೋಷ ಇರ್ತಿಯಲ್ಲ, ನಾನು ಕೊಡ್ತೇನೆ, ಬಟ್ ನನ್ನ ಒಂದು ಕರಾರ್ ಅದು, ಸರ ಕೊಡ್ತೇನೆ, ಆದ್ರೆ ಈ ಸರ ನೀನು ಹೆಂಗ್ ಮಾಡ್ಬೇಕು ಅಂದ್ರೆ, ನೀನು ಪಲಂಗ್ ಮ್ಯಾಗ ನೀನು ನಿಶ್ಚ ಬತ್ಲೇ ಇರ್ಬೇಕು, ನೀನು ನಿಶ್ಚ ಬತ್ಲೇ ಇರ್ಬೇಕು. ಆಕಿ 10 ಪ್ರದಕ್ಷಿಣೆ ನಿಂದು ಪಲಂಗಿನ ಸುತ್ತ ಹಾಕ್ಬೇಕು. 10 ಪಲಂಗಿನ ಸುತ್ತ ಹಾಕ್ಬೇಕಂದಾಗ ಆ ವೇಮನ ಆಯ್ತಂತ ಒಪ್ಕೋತಾನ. ಸುತ್ತ ನಿಸ್ತ ಬತ್ಲೆಯನ್ನ ಕೂತ್ಕೊಂಡು ಆ ಹೆಣ್ಮಗಳು
ಆಕಿ ಬಿ ಆಕಿ ಬಿ ಬತ್ಲೇ ಇರ್ಬೇಕು.
ಬತ್ಲೆ, ಆಕಿನೂ ಬತ್ಲೆ, ಆಕಿನೂ ಸೀರೆ ತೆಗಿಬೇಕು, ಬತ್ಲೆ ಸುತ್ತಾಡ್ಬೇಕು.
ಹಾ. ದಿಗಂಬರ.
ಸುತ್ತಾಡ್ದಾಗ ಅವನು ನೋಡ್ತಾನ, ಇದು ಯಾವ ರೀತಿ ಅಕ್ಕ ಮಾದೇವಿ ನಗ್ನ ಆಗಿ ಕೌಶಿಕ ರಾಜನಿಂದ ಯಾಕೆ ಬಂದ್ರಲ್ಲ, ಅದೇ ತರ ವೇಮನ ಏನ್ ಮಾಡ್ತಾನಂದ್ರ ಆಕೆಂದ ಆ ವೇಷದ ದೃಷ್ಟಿ ಎಲ್ಲ ನೋಡ್ಕೊಂಡು, ಛೇ ಇದು ಜನ್ಮ, ಇದು ಏನು ಅಲ್ಲ, ವ್ಯರ್ಥದ ಇದು, ಇದು ಏನದ ಮೂತ್ರದ ತುಡಿಕೆ, ಇದು ಎಲುವಿನ ಒಂದು ಇದು ಅದ ಮಾಂಸದ ಪಿಂಡ, ಇದಕ್ಕೆ ನಾನು ಮೆಚ್ಕೊಂಡು ನಾನು ಬದುಕಿದೇನಲ್ಲ ಅಲ್ಲ ಅಂತ ತಿಳ್ಕೊಂಡು, ನನ್ನ ಅತ್ತಿಗೆ ಮಾತು ನಾನು ಕೇಳಿಲ್ಲ ಅಂತ ತಿಳ್ಕೊಂಡು ಅತ್ತಿಗೆಗೆ ಶರಣಾಗ್ತಾನೆ. ಅತ್ತಿಗೆ ನಿನ್ನ ಮಾತನ್ನ ಕೇಳಿ ನನ್ನ ಜೀವನವನ್ನು ಸಾರ್ಥಕ ಆಯ್ತು ಅಂತ ತಿಳ್ಕೊಂಡು ಆ ಹೆಣ್ಣಿಗೆ ಬಿಟ್ಬಿಡ್ತಾನ. ಅಂದಿನಿಂದ ಅವನು ಸುಮಾರು ಅವನು ಹೆಂಗಂದ್ರೆ ತ್ರಿಪದಿದ ಹೆಂಗೆ ಮಾತುಗಳು ಇರ್ತಾವಲ್ರಿ, ವೇಮನನ ಮಾತುಗಳು ಬಹಳ ನೂರಾರು ಮಾತುಗಳು ಅವರಿ. ವೇಮನಂದು ಒಂದು ಆ ನಾಡಿನಲ್ಲಿ ತೆಲಂಗಾಣದಲ್ಲಿ ಒಳ್ಳೆ ಒಂದು ಸಂತಾಗಿ ಬದುಕಿ ಆ ಮನೆಗೆ ಕೀರ್ತಿ ತಂದವರು ವೇಮನ ಮತ್ತು ಹೇಮರೆಡ್ಡಿ ಮಲ್ಲಮ್ಮವರು. ಇನ್ನೊಂದು ವಿಶೇಷ ಹೇಳ್ಬೇಕು ಅಂತಂದ್ರೆ, ಶ್ರೀಶೈಲ ಮಲ್ಲಿಕಾರ್ಜುನಗ 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳು, ಆಮೇಲೆ ಅಕ್ಕ ಮಹಾದೇವಿ, ಸಿದ್ದರಾಮೇಶ್ವರರು, ವೀರ ಗೊಲ್ಲಾಳೇಶ್ವರು, ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು. ನನಗೆ ಗೊತ್ತಿದ್ದ ಹಾಗೆ 5 ಜನ ಶ್ರೀಶೈಲ ಮಲ್ಲಿಕಾರ್ಜುನಗ ಅವರು ಬಹಳ ಭಕ್ತಿ ಶ್ರದ್ಧೆಯಿಂದ ಅವರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ತಮ್ಮ ಸಾಧನೆ ಮುಖಾಂತರ ಆ ದೇವರನ್ನ ನಂಬಿದವರು, ಆ ವಚನಗಳನ್ನ ಬರೆದು ಇವತ್ತು ಶ್ರೀಶೈಲದಲ್ಲಿ ಆಯ್ಕೆ ಆದವರು ಇವತ್ತು ಅಕ್ಕ ಮಹಾದೇವಿ ತಾಯಿಯವರಾಗ್ಲಿ, ಅಲ್ಲಮ ಪ್ರಭುಗಳಾಗ್ಲಿ ನಾವು ನೋಡ್ತೀವಿ. ಈ ಶರಣರು ಸಹಿತ ಎಲ್ಲರೂ ಆ ಶ್ರೀಶೈಲ ಒಂದು ಭಕ್ತಿಯಿಂದ, ಆ ಶ್ರೀಶೈಲ ಮಲ್ಲಿಕಾರ್ಜುನ ಭಕ್ತಿಯನ್ನ, ಆ ಶರಣರ ಒಂದು ನಡೆನುಡಿಯಿಂದ ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡವರು 5 ಜನ ಶರಣರು ನಾವು ನೋಡ್ತೀವಿ. ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು, ಗೊಲ್ಲಾಳೇಶ್ವರು, ಆಮೇಲೆ ಅಲ್ಲಮ ಪ್ರಭುಗಳು, ಸಿದ್ದರಾಮೇಶ್ವರರು ಮತ್ತೆ ಅಕ್ಕ ಮಹಾದೇವಿ. ಹಾಗಾಗಿ 5 ಜನ ಇವತ್ತು ಆ ಶ್ರೀಶೈಲ ಕಡೆ ಹೋಗಿ ತಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಂಡು ಬದುಕಿದ್ದಾರೆ. ಅಂತ ಒಂದು ಬದುಕನ್ನ ನಾವು ನೀವು ಶರಣರೇ ನಿಮ್ಮ ಸಮಯ ಸ್ವಲ್ಪ ತಗೊಂಡಿದೀವಿ. ಕಾಲೆಲ್ಲ ನೈತವ, ಅದನ್ನ ನೈತವ, ಬಹಳ ಜನ ನಮ್ಗೆ ಇದೆ ಅನಿಸ್ತದೆ. ಆದ್ರೆ ಇಂಥ ಒಂದು ಜಯಂತಿ ಮಾಡ್ಬೇಕಾದ್ರೆ ಬರೀ ಫೋಟೋ ಪೂಜೆ ಮಾಡಿ ಹೋದ್ರೆ ಆಗೋದಿಲ್ಲ. ಅವರ ವಿಚಾರಗಳನ್ನ ನಮ್ಮ ಮನಸ್ಸಿನ ಅಳವಡಿಸಿಕೊಂಡು ನಮ್ಮ ಮನಸ್ಸಿನಲ್ಲಿ ಇರುವಂತ ದ್ವೇಷವನ್ನ, ಅಸೂಯೆ, ಅವ್ರ ಬಗ್ಗೆ ಕೀಳಿರಿಮೆ, ಅವ್ರ ಬಗ್ಗೆ ಕೆಟ್ಟ ಒಂದು ದೃಷ್ಟಿ ಇದ್ದಿದ್ದು ನಾವೆಲ್ಲ ಶುದ್ಧ ಮಾಡ್ಕೋಬೇಕು. ಎಲ್ಲಾ ಶರಣರನ್ನ ಕಂಡ್ರೆ ಆ ಭಗವಂತನ ರೂಪದಲ್ಲಿ ಕಾಣಬೇಕು. ನಾವು ಎಲ್ಲರ ಇವತ್ತು ಜೀವಂತ ದೇವರುಗಳಿದ್ದಾಗ, ನಾವು ಇಲ್ಲಿ ನಿಂತಿದ್ದೀವಲ್ಲ, ಆ ಭಗವಂತನ ಒಂದು ಕಣಗಳಿದ್ದಾಗ, ಅಂತ ಒಂದು ಜೀವಂತ ಕಣಗಳು ನಾವು ನೀವೆಲ್ಲ ಬದುಕಿ ಆ ಭಗವಂತನಿಗೆ ಹೌದನ್ನಂಗೆ ಬದುಕಬೇಕು ಅಂತಂದ್ರೆ ಒಳ್ಳೆಯ ವಿಚಾರಗಳು, ಆಚಾರಗಳು, ನಡೆ ನುಡಿ ಸರಿಯಾಗಿಟ್ಟುಕೊಂಡು ಆ ಶರಣರನ್ನ ನೆನೆಸ್ಕೊಂತ ಹೋಗೋಣ, ನಮ್ಮ ಜೀವನವನ್ನ ಪಾವನ ಮಾಡ್ಕೊಳ್ಳೋಣ ಅಂತ ಹೇಳಿ ನಿಮ್ಮೆಲ್ಲರ ಶ್ರೀಚರಣಕ್ಕೆ ನನ್ನ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ. ಈಗ ಮಂಗಲದೊಂದಿಗೆ ಈ ಒಂದು ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವರಾಜ.
ಗೊಲ್ಲಾಳೇಶ್ವರ ಒಂದು ಆರತಿ ಪದ ಇದೆ, ಸ್ವಲ್ಪ ಇದೆ, ಅದನ್ನ ಹಾಡು ಬಿಡೋಣ. ಜಯ ಜಯ ದೇವ ಜಯ ಮಹಾದೇವ ಜಯ ಮಹಾಲಿಂಗವೇ, ಗುರುವೇ ಗೊಲಗೇರಿ ಗೊಲ್ಲಾಳಲ ಲಿಂಗವೇ, ತಂದೆ ಗೊಲ್ಲಾಳೇಶನೇ, ಜಯ ಎಂದು ನಿನಗೆ ಮುತ್ತಿನಾರತಿ ಬೆಳಗುವೆ ತಂದೆ, ಜಯ ಜಯ ದೇವ ಜಯ ಮಹಾದೇವ.
ಶ್ರೀಶೈಲ ಮಲ್ಲಯ್ಯನಿಗೆ ಹೋಗುವ ಭಕ್ತರ ಭಕ್ತಿಗೆ ಮರುಳಾದೆ ದೇವಾ ಮರುಳಾದೆ. ಭಕ್ತರ ನುಡಿದ ಶಿವಸ್ಮರಣೆ ಕೇಳಿ ಮಂತ್ರಮುಗ್ಧನಾದೆ. ನಂದಯ್ಯ ಸ್ವಾಮಿ ಪಾದವ ಹಿಡಿದು ಲಿಂಗವ ಪಡೆಕೊಂಡೆ, ತಂದೆ ಲಿಂಗವ ಪಡೆದಂತೆ. ಭಕ್ತಿ ಭಾವದಿಂದ ಚಿನ್ನವನ್ನು ಗುರುದಕ್ಷಿಣೆಯಾಗಿ ಕೊಟ್ಟವನೇ. ಜಯ ಜಯ ದೇವ ಜಯ ಮಹಾದೇವ ಜಯ ಮಹಾಲಿಂಗವೇ. ಗುರುವೇ ಗೊಲಗೇರಿ ಗೊಲ್ಲಾಳ ಲಿಂಗವೇ, ತಂದೆ ಗೊಲ್ಲಾಳೇಶನೇ, ಜಯ ಎಂದು ನಿನಗೆ ಮುತ್ತಿನಾರತಿ ಬೆಳಗುವೆ ತಂದೆ. ಕುರಿಹಿಕ್ಕೆಯನ್ನು ಲಿಂಗವೆಂದು ನೀ ಭಕ್ತಿ ಪಡೆದವನೇ, ದೇವಾ ಆರೋಗ್ಯ ಒಲಿದವನೇ, ಭಕ್ತಿ ಪುರವೇ ಗೈದವನೇ, ಶಿವನ ಒಲಿದುಕೊಂಡವನೇ, ಡವಳರ ಪುರವನ್ನು ಶಿವಪುರವೈದು ಪಾವನಗೈದವನೇ, ಡವಳರ ಪುರವನ್ನು ಶಿವಪುರಗೈದು ಪಾವನಗೈದವನೇ. ಜಯ ಜಯ ದೇವ ಜಯ ಮಹಾದೇವ ಜಯ ಮಹಾಲಿಂಗವೇ. ಗುರುವೇ ಗೊಲಗೇರಿ ಗೊಲ್ಲಾಳಲ ಲಿಂಗವೇ, ತಂದೆ ಗೊಲ್ಲಾಳೇಶನೇ, ಜಯ ಎಂದು ನಿನಗೆ ಮುತ್ತಿನಾರತಿ ಬೆಳಗುವೆ ತಂದೆ. ಜೈ ಗುರು ಬಸವೇಶ್ವರ ಮಹಾದೇವ್. ಗುಂಡಟ್ಟಿ ಮಲ್ಲಮ್ಮ ತಾಯಿದು ಆರತಿ ಇದೆ, ಮತ್ತೆ ತಡ ಆಗ್ತದೆ. ಜೈ ಬಸವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಯ ಬಸವರಾಜ ಭಕ್ತಜನ ಸುರಭೋಜ, ಜಯತು ಮಹಾಕಾರಣಿಕ ಲಿಂಗದೇವನ ಘನ ತೇಜ, ಜಯತು ಕರುಣಾಶೀಲ ಭಗತ ಜನ ಬಂಧೋ, ಜಯ ಇಷ್ಟದಾಯಕ ರಕ್ಷಿಸೋ ಶ್ರೀ ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ ರಕ್ಷಿಸೋ, ಶ್ರೀ ಗುರು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್. ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ ಜೈ. ಸಕಲ ಶರಣ ಸಂತೋं की ಜೈ. ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ, ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ, ಮಹಾಶರಣ ವೀರ ಗೊಲ್ಲಾಳೇಶ್ವರರಿಗೆ, ಮಹಾಶರಣ ವೀರ ಗೊಲ್ಲಾಳೇಶ್ವರರಿಗೆ, ತಾಯಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರಿಗೆ, ತಾಯಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರಿಗೆ ಶರಣ ಶರಣಾರ್ಥಿ.
ಶರಣ ಬಂಧುಗಳೇ, ಕುಂಬಾರ ಗುಂಡಯ್ಯ ಸಮಾಜದಲ್ಲಿ ಪ್ರತಿ ಅಮಾವಾಸ್ಯೆದಂದು ಸಾಯಂಕಾಲ 6 ಗಂಟೆಗೆ ಒಂದು ಕಾರ್ಯಕ್ರಮ, ಸತ್ಸಂಗ ಕಾರ್ಯಕ್ರಮ ನಡೀತದೆ. ಅಲ್ಲಿ ಕೂಡ ಚಿಂತನ ತಮಗೆ ಅವಶ್ಯ, ಯಾರಿಗೆ ಅನುಕೂಲ ಅದ, ಯಾರಿಗೆ ಸಮಯ ಸಿಗ್ತದೆ ಅವರೆಲ್ಲ ಬರ್ಬೋದು. ಮತ್ತು ದೇಶಪಾಂಡೆ ಗಲ್ಲಿ ಕಾರ್ಯಕ್ರಮ ಇರ್ತದೆ, ಕುಂಬಾರ ಗಲ್ಲಿನೇ ಇದೆ ಅಲ್ಲಿ. ಬಾಲಕೇಶ್ವರ ಇದ್ರ ಬಲ್ಲಿ ಯಾರಿಗೆ ಸಮಯ ಸಿಗ್ತದ ಬರ್ರಿ. ಆಮೇಲೆ ನಮ್ಮ Shantayya Swami ಅವರು, ಬಹಳ ಕಷ್ಟದಿಂದ ಇಲ್ಲೆಲ್ಲ ಬಂದು ವಿಡಿಯೋ ಎಲ್ಲ ಮಾಡ್ತಾರೆ. ಹಿರೇಮಠದಲ್ಲಿ ಸಾಕಷ್ಟು ಕೆಲಸ ಆದ್ರೂ ಸಹಿತ ಬಂದು ಭಕ್ತಿಯಿಂದ ಅವರು ನಮ್ಮ ಸೇವೆಯನ್ನು ಸಲ್ಲಿಸ್ತಾರೆ. ಅವರಿಗೆ ಭಕ್ತಿಯ ಶರಣಾರ್ಥನ ಸಲ್ಲಿಸ್ತೀವಿ. ನೀವೆಲ್ಲ ಬಂದಂತ ಎಲ್ಲ ಶರಣರ ಶ್ರೀ ಚರಣಕ್ಕೆ ಮತ್ತೊಮ್ಮೆ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ ಈ ಒಂದು ಟೀಯನ್ನು ಕುಡಿದು.